ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸುಮಾರು 2-2.5 ಸಾವಿರ ಜನ ಪ್ರತಿನಿತ್ಯ ಕಾಲೇಜಿಗೆ ಬಂದು ಕೇವಲ ಅತ್ಯಂತ ತೀವ್ರವಾಗಿರ್ತಕ್ಕಂಥ ನಿರ್ಲಕ್ಷ್ಯವನ್ನು ವಹಿಸ್ತಾ ಇದೆ ಸರ್. ಹಾಗಾಗಿ ನಮಗೇನಪ್ಪಾ ಅಂತಂದ್ರೆ, ಯಾಕೆ ಸರ್ಕಾರ ಇಷ್ಟು ಅಧಿಕಾರ ನಿಟ್ಟಿನಲ್ಲಿ ನಿರ್ಣಯ ಮಾಡಿಬಿಟ್ಟು 20 ವರ್ಷ ದುಡಿದವರು ಕೂಡ ಆಮೇಲೆ UGC ಮತ್ತು ನಾನ್ UGC ಅಂತಕ್ಕಂಥ ತಾರತಮ್ಯ ಮಾಡದೆ ಎಲ್ಲರನ್ನ ಸೇವೆಗೆ ಪರಿಗಣಿಸಬೇಕು. ಒಂದು ವೇಳೆ ಇಲ್ಲ ಅಂತಂದ್ರೆ ಇಡೀ ರಾಜ್ಯದಾದ್ಯಂತ 10,500 ಜನ ಅತಿಥಿ ಉಪನ್ಯಾಸಕರು ಫ್ರೀಡಂ ಪಾರ್ಕ್ ನಲ್ಲಿ ಉಗ್ರ ಹೋರಾಟವನ್ನ ಮಾಡ್ಲಿಕ್ಕೆ ನಾವು ತಯಾರಿದ್ದೀವಿ ಸರ್. ಆಮೇಲೆ ನಮ್ಮ ರಾಜ್ಯ ಏನು ಸಂಘಟನೆಯ ರಾಜ್ಯಾಧ್ಯಕ್ಷ ಕಲ್ಮನಿ ಅವರ ಮುಖಾಂತರ ನೋಡ್ತಾ ಇದ್ದೀವಿ ಸರ್. ಇವತ್ತು ನಾಳೆ ರಿಪೋರ್ಟ್ ನಮ್ಗೆ ಏನನ್ನ ಒಂದು ಒಳ್ಳೆ ಮಾಹಿತಿ ಬಂದ್ರೆ ಓಕೆ, ಇಲ್ಲಂತಂದ್ರೆ ಈಗ ಇವತ್ತು ನೋಡಿ ಸರ್, ವಿಧಾನಸಭೆಯ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಆರ್ ಅಶೋಕ್ ಸರ್ ಅವರು ಮಾತಾಡಲಿಲ್ಲ, 224 ಜನ MLAಗಳು ಮಾತಾಡಲಿಲ್ಲ, 75 ಜನ MLCಗಳು ಮಾತಾಡಲಿಲ್ಲ. ನಮ್ಮನ್ನು ಏನು ರೆಪ್ರೆಸೆಂಟ್ ಮಾಡ್ತಕ್ಕಂಥ ಶಿಕ್ಷಕರ MLCಗಳಾಗಿರ್ಲಿ ಯಾರೇ ಆಗಿರ್ಲಿ, ಇದ್ರ ಬಗ್ಗೆ ಒಂದು ದಿನ ಚಕಾರ ಇರಲಿಲ್ಲ. ಹಾಗಾಗಿ ಇವತ್ತು ಉನ್ನತ ಶಿಕ್ಷಣ ದಿವಾಳಿ ಹೋಗ್ತಾ ಇದೆ. ಇದು ಈ ದೇಶದ ಭವಿಷ್ಯತ್ ಹಾಳಾಗಬೇಕು ಅಂತಂದ್ರೆ ಶಿಕ್ಷಣನ ಏನು ಕೊಲಾಪ್ಸ್ ಮಾಡ್ಬಿಟ್ಟಾಯ್ತು, ತನ್ನಷ್ಟಕ್ಕೆ ತಾನೇ ಅದು ಅನಭಿವೃದ್ಧಿಯ ಪಥದತ್ತ ಸಾಗ್ತಕ್ಕಂಥ ಮಾತುಗಳನ್ನ ನಾವು ಕಂಡುಕೊಳ್ಬೋದು. ಹಾಗಾಗಿ ತಮ್ಮಲ್ಲಿ ಮಾಧ್ಯಮದಲ್ಲಿ ಮತ್ತು ಏನು ಮನವಿ ಮಾಡೋದಪ್ಪ ಅಂತಂದ್ರೆ ಇದನ್ನ ಗಂಭೀರವಾಗಿ ಸರ್ ವಿಷಯ, ಈ ವಿಷಯವನ್ನು ತಾವು ಆದಷ್ಟು ಬೇಗ ಮಾಧ್ಯಮಗಳಲ್ಲಿ ಬಿತ್ತರಿಸಿ ಸುಮಾರು 4ರಿಂದ 5 ಲಕ್ಷ ಜನ ವಿದ್ಯಾರ್ಥಿಗಳನ್ನ ಭವಿಷ್ಯ ನಿರ್ಮಾಣ ಮಾಡ್ತಕ್ಕಂಥ ಅತಿಥಿ ಉಪನ್ಯಾಸಕರ ಬದುಕು ಇವತ್ತು ಬಸ್ ಸ್ಟ್ಯಾಂಡ್ ಆಗಿದೆ ಸರ್. ಯಾಕಪ್ಪ ಅಂತಂದ್ರೆ 2 ತಿಂಗಳಾದ್ರಿಂದ ನೇಮಕ ಮಾಡ್ತಾ ಇಲ್ಲ. ಹಾಗಾಗಿ ಕೂಡಲೇ ಸರ್ಕಾರ ಅತಿಥಿ ಉಪನ್ಯಾಸಕರನ್ನು ನೇಮಕ ಮಾಡ್ಬೇಕಂತೇಳಿ ಮಾಧ್ಯಮದ ಮುಖಾಂತರ ತಮ್ಮಲ್ಲಿ ನಾವು ಮನವಿ ಮಾಡ್ತೀವಿ.
ದೃಷ್ಟಿಯಿಂದ ಸರ್ಕಾರ ಗಮನ ಹರಿಸುತ್ತೆ. ಸೊ ಅದರಿಂದ ನಿಜವಾಗಿ ಇವತ್ತೇನು ಈ ದೇಶದಲ್ಲಿ ಮಾಧ್ಯಮಗಳೇ ಏನು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮಗೆ ದಾರಿದೀಪ ಅಂತ ಹೇಳ್ತಾ, ಜೊತೆಲಿ ಏನಪ್ಪಾ ಅಂದ್ರೆ ಸರ್ ದಯಮಾಡಿ ಸರ್ ನಮಗೆ 2 ತಿಂಗಳಾಯ್ತು ನಾವು ಹೊರಗಿದ್ದೀವಿ. ಈ ಕಾಲೇಜು ಸ್ಟಾರ್ಟ್ ಆಗಿ ಬೇರೆ chitradurga ಆ ಕಡೆ ಯೂನಿವರ್ಸಿಟಿ, davanagere ಯೂನಿವರ್ಸಿಟಿ ಎಲ್ಲ ಸ್ಟಾರ್ಟ್ ಆಗಿ 3 ತಿಂಗಳಾಯ್ತು ಸರ್. ನಮ್ಮ ಯೂನಿವರ್ಸಿಟಿ ವ್ಯಾಪ್ತಿಯಲ್ಲಿ ಸ್ಟಾರ್ಟ್ ಆಗಿ 1.5 ತಿಂಗಳಾಯ್ತು ಸರ್. ನಮ್ಮನ್ನ ತೆಗೆದುಬಿಡಲ್ಲ. ಅಲ್ಲಿ ಮಕ್ಕಳಿಗೆ ಪಾಠಗಳೇನೇ ನಡೀತಾ ಇಲ್ಲ ಸರ್. ಸುಮಾರು 2 ತಿಂಗಳಿಂದ ಮಕ್ಕಳಿಗೆ ಯಾವ ಪಾಠನೇ ನಡೀತಾ ಇಲ್ಲ. ಎಲ್ಲ ಹುಡುಗರು ಬರೋದು ಹೋಗೋದು ಬರೋದು ಹೋಗೋದು ಸರ್. ಪಾಪ ಮಕ್ಕಳು TC ಕೊಡ್ರೆ ನಮಗೆ, ನಾವು ಬೇರೆ ಕಡೆ ಹೋಗ್ತೀವಿ, ಗೌರ್ಮೆಂಟ್ ಕಾಲೇಜ್ ಸೇರ್ತದೆ, ಪ್ರೈವೇಟ್ ಕಾಲೇಜ್ ಸೇರ್ತದೆ ನಾವು. ಅಲ್ಲ ಸರ್, ಕಾಲೇಜ್ 2 ತಿಂಗಳಾದ್ರೂ ಕೂಡ ನೀವು ಪಾಠನೇ ಮಾಡೋ ಲೆಕ್ಚರ್ಸ್ ಇಲ್ಲ ಸರ್. ಈಗ ಗೌರ್ಮೆಂಟ್ ಲೆಕ್ಚರರ್ಸ್ ಇದಾರ, ಡಿಪಾರ್ಟ್ಮೆಂಟ್ ಒಬ್ಬರು ಇಬ್ಬರು ಇದಾರೆ. ಕೆಲವು ಸಬ್ಜೆಕ್ಟ್ಗೆ ಸೈನ್ಸು, ಮ್ಯಾಥಮೆಟಿಕ್ಸು ಅದ್ರ ಟೀಚರ್ಸ್ ಯಾರಿಲ್ಲ ಸರ್. ಪಾಪ ಆ ಮಕ್ಕಳೆಲ್ಲ ವಾಪಸ್ ಹೋಗ್ತಿದಾರೆ. ಇವತ್ತು ಸರ್ಕಾರ ಯಾಕೆ ಈ ನಿಲುವು ತಾಯ್ದೋ ಗೊತ್ತಿಲ್ಲ. ಅವ್ರು ಕೇಳ್ತಾರೆ, ಸುಧಾಕರ್ ಸರ್ ಮೊನ್ನೆ ಹೇಳಿದ್ರು ಶಿಕ್ಷಕ ದಿನಾಚರಣೆಯಲ್ಲಿ, ಯಾಕೆ ನೀವು ಅತಿಥಿ ಉಪನ್ಯಾಸಕರನ್ನು ಬೇಗ ತರೋದ್ರಿಂದ ಕೋರ್ಟ್ ಕೇಸಲ್ಲಿ ಐತೆ, ಕೋರ್ಟ್ ಕೇಸಲ್ಲಿ ಐತೆ ಅಂದ್ರೆ, ಕೋರ್ಟ್ ಕೇಸ್ ಏನ್ ಹೇಳಿದೆ ಅಂದ್ರೆ, ನೋಡಿ UGC ನಾನ್ UGC ಅವ್ರಿಗೆ ಪ್ರಾಬ್ಲಮ್ ಬಂದಿದೆ. ಈಗ UGC ಆಗಿರೋರಿಗೆ ಡಿಗ್ರಿ ಕಾಲೇಜಿಗೆ ಅವ್ರು ಎಲಿಜಿಬಲ್, ಆ ತರ ಅವ್ರನ್ನ ತಗೊಳ್ಬೋದು ಅಂತೇಳಿ ಒಂದು ಫಸ್ಟ್ ಬೆಂಚ್ ಹೇಳ್ತು, ಸೆಕೆಂಡ್ ಬೆಂಚ್ ಕೂಡ ಅದೇ ಹೇಳ್ತು. ನಮ್ಮ ವಾದ ಏನಂದ್ರೆ ಸರ್ ಅಂದ್ರೆ, 20 ವರ್ಷಗಳಿಂದ 15 ವರ್ಷಗಳಿಂದ ದುಡಿದು ಅಲ್ಲಿ ರಿಟೈರ್ಮೆಂಟ್ ಏಜ್ ಬಂದಾರ, ಪಾಪ ಅಂತವ್ರನ್ನ ಮನೆಗೆ ಕಳಿಸಿದ್ರೆ ಬಹಳ ಕೈ ಬಿಟ್ರೆ ಬಹಳ ದುಃಖ ಆಗ್ತದೆ, ಬೇಡ ಸರ್. ಇವಾಗೇನು 2018ರಿಂದ ಏನು UGC court ತೀರ್ಪು ಆಯ್ತಲ್ಲ, ಆ ತೀರ್ಪು ನಂತರ ನೀವು ಬೇಕಾದ್ರೆ UGC follow ಮಾಡಿ, ಇಷ್ಟು ದಿನ ದುಡಿದ್ರಿಗೆ ಬೇಡ. ಅದಕ್ಕಾಗಿ ಸರ್ಕಾರ ಈ ಕಡೆ ಗಮನ ಹರಿಸಿ ಅವ್ರು ಉಳಿಸ್ಕೊಳ್ಳುವಂತ ಪ್ರಯತ್ನ ಮಾಡಿ. ಕೋರ್ಟ್ ಆದೇಶ ಬಂದ್ರೆ ಸರ್, ಕೋರ್ಟ್ ಆದೇಶನ ಒಪ್ಬೋದು ಬಿಡ್ಬೋದು. ನಮ್ಗೆ ಹೈಕೋರ್ಟ್ ಹೇಳ್ತು 2017ರಲ್ಲಿ ನಾವು ಕೇಸ್ ಹಾಕಿದಾಗ ಎಲ್ಲಾ ಅತಿಥಿ ಉಪನ್ಯಾಸಕರನ್ನ ನೀವು ಕಾಯಂ ಮಾಡ್ಲೇಬೇಕು, 10 ವರ್ಷ ದುಡಿದ್ರಲ್ಲ ಅವರು ಅಂತ ಹೇಳ್ತು. ಆದ್ರೆ ನಾವು ಸರ್ಕಾರ ನಮ್ಗೆ ಹಿಂಬರ ಕೊಟ್ಟು, ಸೊ ಈ ಕೂಡ ಅಷ್ಟೇ UGC ಏನು ಹೇಳಿದೆ, ಕೋರ್ಟ್ ಹೇಳಿದೆ UGC ತಗೊಳ್ಳಿ ಅಂತ. ಆದ್ರೆ ಇವ್ರು ಕೂಡ ಹಿಂಬರ ಕೊಟ್ಟು ನಾವು UGC salary ಕೊಡ್ತಾ ಇದ್ವಿ ಗೆಸ್ಟ್ ಲೆಕ್ಚರರ್ಗೆ, ನಾವು ಸ್ಟೇಟ್ ಸ್ಕೇಲ್ಸ್ ಕೊಡ್ತಾ ಇದೀವಿ. ಅದರಿಂದ ನಾವು ನಾನ್ UGC UGC ಭೇದ ಇಲ್ಲಿ ಬರೋದಿಲ್ಲ. ಯಾರು ಸರ್ವಿಸ್ ಐತೆ ಅವ್ರು ಮಾಡೋಣ. 18 ವರ್ಷ 2018ರ ಏನು ಆದೇಶ ನಾವು ಫಾಲ್ಸ್ ಕೋರ್ಟ್ ಆದೇಶ ಅಂತ ಹೇಳ್ಬಿಟ್ರೆ ಈಸಿಯಾಗಿ ಸಮಸ್ಯೆ ಬಗೆಹರಿತದೆ ಸರ್ಕಾರ. ಅದರಿಂದ ಮಾನ್ಯ ಸುಧಾಕರ್ ಸರ್ ಅವರು ಕೂಡಲೇ ಮುಖ್ಯಮಂತ್ರಿಗಳ ಜೊತೆ ಚರ್ಚಿಸಿ ಈ ಸಮಸ್ಯೆಯನ್ನು ಬಗೆಹರಿಸಿದ್ರೆ ನಾವ್ ಹೆಂಗೆ 2 ತಿಂಗಳು ಉಪವಾಸ ಇರ್ತೀವಿ ಸರ್. ಮಕ್ಕಳು 2 ತಿಂಗಳಿಂದ ಪಾಠ ಪ್ರವಚನ ಇಲ್ಲ, ಪಾಪ ಈ ನಮ್ಮ ಹುಡುಗರು ಯಾರು ಬೀದಿಗೆ ಬರ್ತಾ ಇಲ್ಲ ಸರ್. ಯಾಕಂದ್ರೆ ಇವತ್ತು SFI ಸಂಘಟನೆಗಳು, ABP ಸಂಘಟನೆಗಳೆಲ್ಲ ಅವ್ರು ಕೂಡ ಮನವಿ ಕೊಟ್ಟರ 2-3 ಸರ್ ಅವರು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.